ನಮಸ್ಕಾರ. ಈ ಒಂದು ಮಲಕು, ಈ ಮಲಕು ಯಾವ ರೀತಿಯಲ್ಲಿ ಸುಲಭವಾಗಿ ಬಿಚ್ಚಲು ಬರ್ತು, ಬಿಚ್ಚದೆ ಹೋದಂಗೆ ಕಟ್ಟಲು ಬರ್ತು ಹೇಳೋದನ್ನು ಒಂದು ತೋರಿಸ್ತೀನಿ ನೋಡಿ. ನಿಮಗೂ ಕಲ್ತ್ಕೊಳ್ಳಿ. ಹಾಂ, ಇದೊಂದು ಹುರಿ. ಈ ಹುರಿಯಲ್ಲಿ ಶಾಲೆಗೆ ಬಂದು ಅಭ್ಯಾಸನೇ ಮಾಡ್ತಿದ್ನಿಲ್ಲ. ಏನು ಮಾಡಿದ್ರು ಹಠ ಮಾಡ್ಕೊಂಡು ಆಡಲು ಹೋಗ್ತಿದ್ದ. ಆವಾಗ ಎಂತ ಮಾಡ್ದ ಮನೇಲಿ ಪಾಲಕರು, ನಿನ್ನ ಕಟ್ಟಾಗಿ ಕುಡಿಸ್ತೀನಿ ನೋಡು ಆಯ್ತವಾರ, ನೀ ಅಭ್ಯಾಸನೇ ಮಾಡ್ತಿಲ್ಲ ಇವತ್ತು, ಹಾಂ ತೋಟದ ಬಪ್ಪ ತನಕ ನೀ ಅಭ್ಯಾಸ ಮಾಡ್ಕೊತಾ ಇರೋ ಒಳಕಂತೇಳಿ ಅವನ ಕೈ ಕಾಲು ಕಟ್ಟಿ ಹಾಕಿ ಒಂದು ಪುಸ್ತಕ ಕೊಟ್ಟು ಹೋದ. ಅವನು ಉಪಾಯ ಇಲ್ಲದೆ ಸುಮ್ಮನೆ ಕೂತ್ಕೊಂಡ. ಕೈ ಕಾಲು ಕಟ್ಟಾಕಿದ ಅವ್ನು ಹ್ಯಾಂಗೆ ಹೇಳಿ. ಹಾಂ, ಎಲ್ಲೂ ಹೋಗ್ಲಿಲ್ಲ. ಕಟ್ಟಾಕಿ ಕುಡಿಸಿಕ್ಕೆ ನನ್ನ ಪುಸ್ತಕ ಕೊಟ್ಟಿಕ್ಕೆ ಅಪ್ಪ ತೋಟದ ಬದಿ ಹೋದ. ಬಪ್ಪ ತನಕ ಬಿಚ್ಕೊಂಬಲಿಲ್ಲ, ನೀ ಮತ್ತೆ ಅಲ್ಲಿ ಹೋಗ್ಲಿಲ್ಲ, ಓದ್ಕೊತಾ ಇರೋ ಬಡಿ ಆಯಿತು ಅಂತ ಸುಮ್ಮನೆ ಪುಸ್ತಕ ಹಿಡ್ಕೊಂಡು ಕೂತ್ಕೋತ ಹೊಳ್ದ. ಕಡೆಗೆ ಕಾಲು ಸೋತು ಬಂತು. ಬಿಚ್ಗಳು ನೋಡ್ತಾ, ಏ ಖುಷಿ ಹೆಂಗೆ ಕೈ ಕಾಲು ಬಿಚ್ಕೊಡೆ, ಕೈ ಕಾಲು ಬಿಚ್ಕೊಡೆ ಅಂತಂದು. ಆವಾಗ ಹಿಂಗೆ ಮಾಡಿ ಕೈ ಕಾಲು ಬಿಚ್ಚುಕೊಂಡು ಕಾಲು ನೋಡಿ ಹಿಂಗೆ ಬಿಚ್ಚಿತು. ಹಾಗೆ ಏನು ಮಾಡಿದ್ರು ಬಿಚ್ಕೊಂಡು ಬಂದಿರ ಮಾತ್ರ ಇದೆ. ಹಾಂ, ಏನು ಮಾಡಿದ್ರು ಬಿಚ್ಚಲು ಬಂದಿರ, ಗಟ್ಟಿ ಗಂಟೆ ಕೊಟ್ಟಿದ್ದ. ಹೌದಾ? ಜಗ್ ನೋಡು ಬಿಚ್ಚಲು ಬತ್ತೇಳಿ ಇಲ್ಲ, ಈಗ ಬಿಚ್ಚಲು ಬರ್ತಿಲ್ಲ. ಆವಾಗ ಅಪ್ಪನ ಬಲಿ ಬಂದವ ಬಿಚ್ಚಿ, ಹಾಂ ಆಯಿತು, ಇನ್ನು ಅಭ್ಯಾಸ ಮಾಡಿದ್ರೆ ನನಗೂ ಮತ್ತೆ ಹೀಗೆ ಕಟ್ಟಾಕ್ತೆ ಯಾಕಂತೇಳಿ ಹೇಳಿ ಹೆದರ್ಸದ. ನೀವು ಮತ್ತೊಂದು ಆಯ್ತು ಬಂದ್ಕೊಳ್ಳೋಣಯ್ಯ. ಮತ್ತೆ ಆವತ್ತು ನೀ ಹೀಗೆ ಹೋಗ್ತಾ ಹೇಳು, ನಿನ್ನ ಕೈ ಕಾಲು ಕಟ್ಟಾಕ್ತದೆ. ಇಲ್ಲಿ ಆನೆ ಕಟ್ಟಾಕತ್ತಿ, ನೀ ಕಟ್ಕೊಡೋದು ಬ್ಯಾಡ್ದ, ಆನೆ ಕಾಲು ಕಟ್ಕೊಂಡು ಕಲ್ತ್ಕೊಂಡು ನೋಡು, ಆನೆ ಕಟ್ಟಾಕತ್ತಿ ಅಂದ. ಕಟ್ಟಾಕಿಲ್ಲ. ಹಾಂ, ನೋಡ್ಕೊಂಡು ನೋಡು ಅಪ್ಪ, ನಾನು ಹಾಗೆ ಕಟ್ಟಾಕತ್ತಿ ನೋಡು ಅಂತಂದೆ. ಹಾಂ, ಗಟ್ಟಿ ಕಟ್ಕೊಂಡಿಲ್ಲ. ಹಾಂ ಆಯ್ತು ಹಂಗಾರೆ, ಹಾಂ ತೋಟಕ್ಕೆ ಗೊಪ್ಪದಾಗ ಬಿಚ್ಕೊಂಬಿಲ್ಲ ಹೋಗ್ಲಿಲ್ಲಲ್ವ, ಆರಾಮ್ ಕಟ್ಕೊಂಡು ಅಭ್ಯಾಸ ಮಾಡ್ಕೊತಿರು ಅಂತಂದ. ಅಪ್ಪ ಅತ್ತ ಹೋದ್ಕೂಡಯ್ಯ ಇವನ್ ಕೈ ಕಾಲೆಲ್ಲ ನೋವು ಶುರುವಾತು. ನೋಡೋಣ ಅಂತಂದ. ಊರ್ಕೆ ಕಾಲು ಹಿಡಿತು, ಹಿಂಗೆ ಮಾಡ, ಹಿಂಗೆ ಮಾಡ್ಕೊಂಡು ಇದೆ, ಹಿಂಗೆ ಮಾಡ್ದ, ಹಿಂಗೆ ಬಿಚ್ಚಲು ಬಂತು.
ಆವಾಗ ಸುಮ್ಮನೆ ಅತ್ತಿತ್ತಿ ಹೋದ, ಆಟ ಮಾಡ್ಕತ್ತ, ಓ ಅಭ್ಯಾಸ ಮಾಡೋಕ್ಕೆ ಕೂತ್ಕೊತ ಕಡೆ ಅಪ್ಪ ಬರೋ ಹೊತ್ತಿಗೆ ಮತ್ತೆ ಹಿಂಗೆ ಕತ್ತಿ ಕೂತ್ಕೊಬಿಟ್ಟ. ಹೀಗೆ ಮಾಡಿ ಅಪ್ಪಂಗೆ ಗೊತ್ತಾಗದೆ ಹೋದಂಗೆ ಕಳ್ಳಾಟ ಮಾಡ್ಕೊತ ಆಡ್ಕತ್ ಓಡ್ಕತ್ ಒಳಗ್ಬಿಟ್ಟ. ನೋಡಿದ್ರೆ ನಿಂಗೆ ಈ ಮಲ್ಕ ಹ್ಯಾಂಗೆ ಮಾಡಿದ ಹೇಳಕತ್ತೇಳಿ ನೀವು ಹ್ಯಾಂಗೋ ಕಲ್ತ್ಕೊಳ್ಳಿ ಈಗ. ಆ ಮಲ್ಕ ಅಪ್ಪಂಗೆ ಗೊತ್ತೇ ಆಗಿಲ್ಲ ಹಿಂಗೆ ಮಾಡ್ತಾ ಹೇಳೋದವ. ಹಾಂ, ಅದಕ್ಕೆ ನಿಂಗಳು ಕಲ್ತ್ಕೊಳ್ಳಿ, ನಿಂಗೆ ಹುಷಾರಿಯಾಗಿ ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ ಕಟ್ಟಾಗ್ತೀವಿ ಲೆಕ್ಕ ಗೊತ್ತನೋ?